ಇಲ್ಲಿ ಪಂಚಾಯತ್ ಪ್ಲಾಟ್ಫಾರ್ಮ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಪಂಚಾಯತ್ ಫೈವ್ ಎಲ್ಡರ್ಸ್. ಅಲ್ಲಿ ಮಧ್ಯ ಫೈವ್ ಎಲ್ಡರ್ಸ್ ಕುತ್ಕೊಂಡಿದ್ದಾರೆ. ಅಲ್ಲಿ ಮಧ್ಯದಲ್ಲಿ ಕುತ್ಕೊಂಡು ಸರ್ಪಂಚ್, ಅದ್ರ ಪಕ್ಕ ಇರೋ deputy sarpanch means assistant, sarpanch assistant second head. ಆಮೇಲೆ ಅಲ್ಲಿ ಕಾರ್ನರ್ ಬ್ಲೂ ಶರ್ಟ್ ಕಾರ್ನರ್ ಕುತ್ಕೊಂಡವರು ಬ ಏನದು ಗುರುಗಳು, ಒಂಥರ ಗುರುಗಳು ಆಯ್ತಾ.
ಓಕೆ,
ಅವರೆಲ್ಲರನ್ನೂ ಕರೀತಾರೆ ಕಷ್ಟ ಕೇಳೋಕ್ಕೆ. ಅವ್ರ ಕಷ್ಟ ಕೇಳಕ್ಕೆ ಬಂದಿದ್ದಾರೆ. ಇವರೆಲ್ಲ ಯಾರು ಕಷ್ಟ ಮೀನ್ಸ್ ಅಪ್ಪ ಅಮ್ಮಂದಿರು, ಅಪ್ಪ ಅಮ್ಮಂದಿರು ಏನು ಕಷ್ಟ ಇದೆ ಇವರು ಡೆಪ್ಯೂಟಿ ಸರ್ಪಂಚ್ ಎಲ್ಲರಿಗೂ ಕೇಳ್ತಾ ಇದ್ದಾರೆ.
ಪ್ರಾಬ್ಲಮ್ಸ್ ಇದೆ.
ಸೊ ಇಲ್ಲಿ ಹೌಎವರ್ ಎಲ್ಲರಿಗೂ ತಮ್ಮ ಡಿಶ್ ಡಿಸೀಸಸ್ ಇಲ್ಲ ಅವ್ರಿಗೇನೋ ಕಷ್ಟ ಇರೋದು ಹೇಳ್ಕೊಳಕ್ಕೆ ಬಂದಿದ್ದಾರೆ. ಸೊ ಇದು ಒಂಥರ ಪಂಚಾಯತ್ ಫ್ಲಾ ಫಾರ್ಮು. ಈ ಈ ಗ್ರಾಮ ಸಭೆಯಿಂದ ಇವರು ಬ್ಲಾಕ್ ಸಮಿತಿಗೆ ಹೇಳ್ತಾರೆ, ಈ ಬ್ಲಾಕ್ ಸಮಿತಿಯಿಂದ ಜಿಲ್ಲಾ ಪರಿಷತ್ತಿಗೆ ಹೇಳ್ತಾರೆ. ಸೊ ಇದು ಬ್ಯಾಕ್ ಟು ಬ್ಯಾಕ್ ರೋಲ್ ಜಿಲ್ಲಾ ಪರಿಷತ್ತಿಗೆ ಗೊತ್ತಾಗಿ ಅವರು ಜಿಲ್ಲಾ ಪರಿಷತ್ ಟ್ವೈಸ್ ಅ ಇಯರ್ ಎರಡು ಸರಿ ಒಂದು ವರ್ ಒಂದು ವರ್ಷದಲ್ಲಿ ಇಲ್ಲಿ ಮೀಟ್ ಮಾಡ್ತಾರೆ. ಈ ಥರ like there are millions of villages, ಆ ಥರ ಒಂದು ಟ್ವೈಸ್ ಎರಡು ಸರಿ ವರ್ಷಕ್ಕೆ ಎರಡು ಸರಿ ಅವ್ರು ಮೀಟಪ್ ಮಾಡ್ತಾರೆ ಈ ಕಷ್ಟ ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡೋಕ್ಕೆ ಅಷ್ಟೇ ಇಲ್ಲಿ ಹೇಳ್ತಿರೋದು. ಆದರೆ ಇಲ್ಲಿ ಅವರು ಎಲ್ಲ ಇದು ಡಿಸ್ಕಷನ್ ಮಾಡ್ತಾರೆ.
ಸರ್ಪಂಚ್ ಬಗ್ಗೆ ಹೇಳು. Sarpanch is the head of the assembly.
Assembly and deputy sarpanch is assistant of sarpanch.
Okay, thank you.
Okay.